ಸುಖದ ಸಂಪತ್ತಿಗೆ ತೇಲಾಡುತ್ತಿದ್ದಾನೆ. ಹೇಗಾದರೂ ಮಾಡಿ ಅವರ ಮನೆತನವನ್ನು ಚಿತ್ರಿ ಚಿತ್ರಿಯಾಗಿ ಸರ್ವನಾಶ ಮಾಡಿದಾಗಲೇ ನಮ್ಮ ಸೇಡಿಗೆ ಪ್ರತಿಫಲ ತೀರೋದೆ. ಮೂವರು ಅಣ್ಣಂದಿರ ಜೊತೆ ಮುದ್ದಾಗಿ ಬೆಳೆದ ಆ ಲಕ್ಷ್ಮಿನನ್ನ ನನ್ನ ಕಾಮುದಾಟಕ್ಕೆ ಆಹುತಿ ಮಾಡಿಕೊಳ್ಳೋಣ. ಇದಕ್ಕೆ ನೀನೇನಂತೀಯಣ್ಣ?
Very good Nagaraj, very good. ಸಹೋದರೆಂದರೆ ಹೀಗಿರಬೇಕು. ನಾಗರಾಜ್, ನಿನಗೆ ಜಯರಾಜ್ ಭೇಟಿ ಆಗಿದ್ನಾ?
ನಮ್ ನಾಗಣ್ಣ ಸಾವುಕಾರಿಗೆ ಬೆಟ್ಟಾಗಲ್ದೆ ಇರ್ತಾರೇನ್ರಿ ಆ ಜಯರಾಜಪ್ಪನವ್ರ? ಲಪಂಗ್ ಮಂದಿಗೆ ಬೆಟ್ಟಾಗಲ್ದೆ ಇರ್ತಾರೇನ್ರಿ ಲಪಂಗ್ ಮಂದಿ?
ಚೌಡ ಹೇಳಿದ ಹಾಗೆ ಭೇಟಿಯಾಗಲದೆ ಇರ್ತಾನ. ಅರ್ಜೆಂಟ್ ಆಗಿ ನಮ್ಮ ಮನೆಗೆ ಬಾ ಅಂತ ಹೇಳಿದ್ದೇನೆ.
ಓ, ಅದಕ್ಕೆ ಅವನೇನು ಹೇಳಿದ?
ಬರ್ತೇನಂದಿರ್ಬೇಕ್ರಿ ದಣ್ಯಾರ, ಯಾಕಂದ್ರ ನಿಮ್ಮ ಪವರ ಹಂಗೈತ್ರಿ.
ಅಣ್ಣ, ಆ ಜಯರಾಜ್ ಇಲ್ಲಿಗೆ ಬಂದೇ ಬರುತ್ತಾನೆ. ಆದರೆ ಆ ಮೂವರು ಸೋದರನ್ನು ಯಾವ ವೇಷದಿಂದ ಬೇರ್ಪಡಿಸೋಣ ಹೇಳೋಣ ಹೇಳು.
ನಾಗರಾಜ್, ಅವರ ತಂದೆ ತಾಯಿ ಗಳಿಸಿದ ಆಸ್ತಿ ಮೂರು ಎಕರೆ. ಆ ಮೂರು ಎಕರೆ ಮೂರು ಹಾದಿಯನ್ನು ಒತ್ತಾಯಿಸಿ ಜೈ ರಾಜನ ತಲೆ ಕೆಡಿಸ ಜೈ ರಾಜನಿಂದಲೇ ಆ ಸೊಕ್ಕಿನ ಬಡಕುಣ್ಣಿ ಸೂರ್ಯನಿಗೆ ಚಿತ್ರಹಿಂಸೆ ಕೊಡುವುದೇ ನಮ್ಮ ಗುರಿ.
ಗುಡ್ ಐಡಿಯಾನ, ಗುಡ್ ಐಡಿಯಾ. ಆದ್ರೆ ಆ ಜಯರಾಜ್ ನಮ್ಮ ಮಾತುಗಳನ್ನು ಕೇಳಬೇಕಲ್ಲ.
ಸಾವ್ಕಾರ, ನಮ್ಮ ಮಾತು ನೀವು ಕೇಳಿಲ್ಲ ಅಂದ್ರ ಯಕಲಗೋ ಜೋಗವ್ವ ಯಕಲಗೋ ಜೋಗವ್ವ ಅಂತ ಹೇಳೋದಾಕೈತ್ ನೋಡ್ರಿ. ಒಮ್ಮೆ ತಲೆ ಒಡಿಸಿ ಆ ಮಗನ ಒಳಗ್ ಒಗದ್ರಿ ಅಂದ್ರ ಹೊರಗ ಬಂದಿರಬಾರ್ದವ. ಹಂಗ ಪ್ಲಾನ್ ಹಾಕ್ರಿ ದಣ್ಯಾರ.
ನಾಗರಾಜ್, ನಮ್ಮ ಮಾತುಗಳ ತಲೆ ಬಾಗಿಲ್ಲ ಅಂದ್ರೆ ನಮ್ಮ ತಂಗಿ ಪ್ರೀನಾನಿಂದ ಲವ್ ಮಾಡುವಾಗ ನಟನೆ ಮಾಡಿಸ ಅವನ ತಲೆಯನ್ನು ಚೂರು ಚೂರು ಮಾಡುವ ಹಾಗೆ ನಮ್ಮ ತಂಗಿ ಪ್ರಿಯಾ ಸಹ ಇದ್ದಾಳೆ. ನೀನೇಕೆ ಮೌನ ಆಗ್ತೀಯ?
ಒಟ್ಟಿನಲ್ಲಿ ನನ್ನನ್ನು ಜೈಲಿಗೆ ಕಳಿಸಿದ ಆ ಸೂರ್ಯನ ಮೇಲೆ ಸೇಡು ತೀರಿಸಿಕೊಳ್ಳಲೇಬೇಕು.
ಓಕೆ ಅಣ್ಣ, ಹೆಣೆದರೆ ಈ ತರವಾಗಿ ಕತೆ ಹೆಣೆಯಬೇಕು. ಅಂದಂಗೆ ಈ ತಿಂಗಳಲ್ಲಿ ನಮ್ಮ ಬಿಸ್ನೆಸ್ ಲಾಭನೋ ನಷ್ಟನೋ?
ಸಾವ್ಕಾರ, ಬುಕ್ಕ ನನ್ನ ಹತ್ರ ಇರುವಾಗ ಲಾಭ ಆಗಲ್ದ ಇರ್ತೈತೇನ್ರಿ? ರಾಮ್ ರಾಮನಗರದಿಂದ ಮುದೋಳ ಮಲ್ಲಮ್ಮ ನಗರ ಕಳಿಸಿದ ಮಾಲ್ಗಳದು ಏಳು ಲಕ್ಷ ರೀ. ಮುದೋಳ ಮಲ್ಲಮ್ಮ ನಗರದಿಂದ ಸಾಂಗ್ಲಿ ಮಿರ್ಜಿಗೆ ಕಳಿಸಿಲ್ಲ, ಆ ಮಾಲ್ಗಳದು ಒಂಬತ್ತು ಲಕ್ಷ ರೀ. ಮತ್ತ ಕಂಟ್ರಿ ಸಾರ ಐತಿ ಮಾರಿದ್ದು ಮೂರ್ ಲಕ್ಷ ರೀ. ಮತ್ತ ಗಾಂಜಾ ಅವನ ಇವನ ಎಲ್ಲಾ ಕೂಡಿಸಿ ಇಪ್ಪತ್ತೆರಡು ಲಕ್ಷದ ಇಪ್ಪತ್ ಸಾವಿರ ರೂಪಾಯಿ ಲಾಭ ಆಗೈತ್ ನೋಡ್ರಿ ದಣಿಯಾರ.
ಅಣ್ಣ, ಯಾಕೋ ಮೌನವಾಗಿ ನಿಂತಿರುವೆನಲ್ಲ, ಏನಾಯ್ತಣ್ಣ?
ಬಂತ ನೋಡ್ರಿ ಗಂಡಬೀರಿ ಅಂತದ.
ಯಾಕೂ ಇಲ್ಲಮ್ಮ, ನಾವೆಲ್ಲಿ ಮೌನವಾಗಿದ್ದೀವಿ, ಮಾತಾಡುತ್ತಿದ್ದೀವಲ್ಲ.
ಇಲ್ವಲ್ಲ ಅಣ್ಣ, ನೀವು ದಿನಾಲು ನಗು ನಗುನ ಮಾತಾಡ್ತಾ ಇರೋರು ಇವತ್ತು ಯಾಕೋ ನಗ್ತಾನೆ ಮಾತಾಡ್ತಾ ಇಲ್ಲ, ಏನಾಗಿದೆ ಅಣ್ಣ ನಿಮ್ಗೆ?
ಪ್ರಿಯಾ, ಆ ನಮ್ಮ ಕಡೆಯವರಂದ್ರೆ ಸೂರ್ಯ ನಮ್ಮನ್ನು ಐದು ವರ್ಷ ಕಾಲ ಜೈಲಿಗೆ ಅಂಟಿಸಿದ ಬದ್ಮಾಶ್ ಈಗ ಇಬ್ಬರು ತಮ್ಮಂದಿರನ್ನು ಅಚ್ಚುಕಟ್ಟಾಗಿ ಯಾವುದೇ ಚಟಕ್ಕೆ ಬೀಳದಂಗೆ ಬೆಳೆಸುತ್ತಿದ್ದಾನೆ. ನಮ್ಮ ಸೇಡಿಗೆ ಪ್ರತಿಫಲ ತೀರಿಸಿಕೊಳ್ಳಲು ನಮಗೆ ಅಸಾಧ್ಯವಾಗಿದೆ ಮಾ, ಅಸಾಧ್ಯವಾಗಿದೆ.
ಅಣ್ಣ, ಇಷ್ಟು ದಿನ ನಿಮ್ಮ ಜೊತೆನೆ ಬೆಳೆದವಳು ನಾನು. ನನ್ನ ಕಿವಿಯಿಂದ ಸೋಲೆಂಬ ಪದಾನೇ ನಿಮ್ಮ ಬಾಯಿಂದ ನಾನು ಕೇಳಿಲ್ಲ. ಅಂತದ್ರಲ್ಲಿ ನಿಮ್ಮನ್ನು ಸೋಲಿಸ್ತೀನಿ ಅಂತ ಬಂದವನು ಯಾವನ ನಾನು ಕಡುಬಡವ.
ಅವರ ಆ ಸೂರ್ಯನ ನಾವ್ ಅಷ್ಟಕ್ಕೆ ಕೈ ಬಿಟ್ಟಿವ್ ಅಂದ್ರ ಜಂತಿಲ್ಲದ ಮನಿಗೆ ಕಳಸ್ ಕಳ್ಸೋದು ಗ್ಯಾರಂಟಿನ ರೀ.
ಏ ಚೋಡಪ್ಪ, ಮಧ್ಯದಲ್ಲಿ ನೀನು ಮಾತಾಡ್ಬೇಡ. ನಿನ್ ಎಷ್ಟಿದೆ ಅಷ್ಟೇ ನೋಡ್ಕೋ. ಅಣ್ಣ, ನಾನು ನನ್ನ ಗೆಳತಿ ಸಿನಿಮಾಕ್ಕೆ ಹೋಗಿ ಬರ್ತೀವಿ, ಹಾಗೆ ಶಾಪಿಂಗ್ ಕೂಡ ಮಾಡ್ಕೊಂಡ್ ಬರ್ತೀವಿ. ಸ್ವಲ್ಪ ಹಣ ಆಗ್ಬೇಕಾಯ್ತಣ್ಣ.
ಎಷ್ಟು ಬೇಕು ಕೇಳಮ್ಮ, one lakh or two lakh?
ಅಣ್ಣ, ಒಂದ್ ಲ್ಯಾಕ್ ಅಷ್ಟೇ ಸಾಕು.
ಪ್ರಿಯಾ, ನಿನಗೆ ಎಷ್ಟು ಬೇಕು ಒಳಗಡೆ ಇಟ್ಟಿದ್ದೇವೆ, ತೆಗೆದುಕೋ.
ಓಕೆ ಅಣ್ಣ,
ಪ್ರಿಯಾ, ಹಾಗೆ ಬ್ಯಾಂಕ್ ಚೆಕ್ ತೆಗೆದುಕೊಂಡು ಬಾರಮ್ಮ.
ಆಯ್ತಣ್ಣ.
ಗಂಡದೇವ ಅಂತದ ಗೆಜ್ಜಿ ಕಟ್ಕೊಂಡ.